ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂಥ ವೃಷಭ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳ ಎರಡನೇ ವಾರ ಭವಿಷ್ಯದಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ವೃಷಭ ರಾಶಿಯವರಿಗೆ ಹೇಳೋದಾದರೆ ಬಂಧು ಬಳಗದವರಿಂದ ಬೆಂಬಲ, ಮೂರನೇ ವ್ಯಕ್ತಿಯಿಂದ ಮೋಸ ಅಂತಲೇ ಹೇಳ್ಬೋದು. ಅಂದರೆ ಬಂಧು ಬಳಗದವರು ಯಾರು ನಿಮ್ಮ ಜೊತೆಗೆ ಇರ್ತಾರೋ ಅವರು ತುಂಬ ನಿಮ್ಮನ್ನು ಆತ್ಮೀಯವಾಗಿ ಸದಾ ನಿಮಗೆ ಬೆಂಬಲವಾಗಿ ನಿಲ್ಲುವಂಥದ್ದಾಗತ್ತೆ. ಆದರೆ ಯಾರು ನಿಮ್ಮನ್ನು ಮೂರನೇ ವ್ಯಕ್ತಿಯಾಗಿ ಇತ್ತೀಚೆಗೆ ಪರಿಚಯಸ್ಥರಾಗಿರ್ತಾರೋ ಅವರಿಂದ ನಿಮಗೆ ಸ್ವಲ್ಪ ಆರ್ಥಿಕವಾಗಿ ಮತ್ತು ಒಂದಿಷ್ಟು ಧಾರ್ಮಿಕ ವಿಚಾರವಾಗಿ ಹಾಗೂ ರಾಜಕೀಯ, ಮಾನಸಿಕ ಅಥವಾ ಇನ್ನಿತರ ವಿಚಾರಗಳನುಗುಣವಾಗಿ ನೀವು ಯಾವುದು ವಿಷಯದಲ್ಲಿ ಅವರ ಜೊತೆ ಶೇರ್ ಮಾಡ್ಕೊಂಡಿದ್ರೋ ಆ ವಿಚಾರಕ್ಕನುಗುಣವಾಗಿ ನಿಮಗೆ ಸ್ವಲ್ಪ ಮೋಸ ಆಗುವುದುಂಟು. ಅದರಲ್ಲಿ ಬಲವಾಗಿ ಆರ್ಥಿಕವಾಗಿ ಸ್ವಲ್ಪ ಈ ವಾರ ಮೂರನೇ ವ್ಯಕ್ತಿಯಿಂದ ಯಾವುದಾದ್ರೂ ಈ ಆರ್ಥಿಕ ವಿಷಯಕ್ಕೆ ಅನುಗುಣವಾಗಿ ತೆಗೆದುಕೊಳ್ಳುವುದು, ಕೊಡುವುದು ಏನಾದರೂ ಇದ್ದರೆ ಸ್ವಲ್ಪ ವಿಚಾರ ಮಾಡಿಬಿಟ್ಟು ಒಂದಲ್ಲ ಹತ್ತು ಸತ ವಿಚಾರ ಮಾಡಿ ಮುಂದುವರಿಯೋದು ತುಂಬ ಉತ್ತಮ ಅಂತಲೇ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವೃಷಭ ರಾಶಿಯವರು ಮೂರನೇ ವ್ಯಕ್ತಿಯಿಂದ ತುಂಬ ಎಚ್ಚರಿಕೆಯಿಂದ ಇರಬೇಕು, ಇಲ್ಲದಿದ್ದರೆ ಮೋಸ ಹೋಗೋದು ತುಂಬ ಗ್ಯಾರಂಟಿ ಅಂತಲೇ ತಿಳ್ಕೊಳ್ಳಿ. ಇಲ್ಲಿ ಒಂದೇನಾಗುತ್ತೆ, ವೃಷಭ ರಾಶಿಯವರಿಗೆ ಈ ವಾರ ಉದ್ಯೋಗದಲ್ಲಿ ನಿಮಗೆ ಗಣನೀಯವಾದ ಒಂದಿಷ್ಟು ಪ್ರಶಂಸೆ ಸಿಗುವಂಥದ್ದಾಗತ್ತೆ. ಆ ಕಂಪನಿಯ ಯಜಮಾನ ಆಗಿರ್ಬೋದು, ನಿಮ್ಮ ಕೊಲೀಗ್ ಆಗಿರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಒಂದಿಷ್ಟು ಹಿತೈಷಿಗಳಿಂದ ಅವರ ಬೆಂಬಲದಿಂದ ನಿಮಗೆ ಈ ವಾರ ಕಾರ್ಯದಲ್ಲಿ ಯಶಸ್ವಿಯಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ವ್ಯಾಪಾರದಲ್ಲಿ ಇರ್ತಕ್ಕಂಥವರಿಗೆ ಒಂದಿಷ್ಟು ಎಲ್ಲೋ ಬಿಸ್ನೆಸ್ಗೆ ಬೇಕಾಗಿರ್ತಕ್ಕಂಥ ರಿಲೇಷನ್ಶಿಪ್ಪನ್ನು ನೀವು ಚೆನ್ನಾಗಿ ಕ್ರೋಢೀಕರಣಗೊಳಿಸ್ತೀರಾ. ಅಂದರೆ ಅದನ್ನು ಹೇಗೆ ಮುಂದುವರಿಸಬೇಕು, ವ್ಯಾಪಾರಕ್ಕೆ ಹೇಗೆ ನಾವು ಅಳವಡಿಸ್ಕೊಳ್ಬೇಕು, ಅದೆಲ್ಲವನ್ನು ಈ ವಾರ ಸ್ವಲ್ಪ ಸ್ಟಡಿ ಮಾಡಿ ನಿಮ್ಮ ವ್ಯಾಪಾರಕ್ಕೆ ಅದನ್ನು ಅನುಗುಣಗೊಳಿಸ್ತೀರಾ. ಹೀಗಾಗಿ ವ್ಯಾಪಾರದಲ್ಲಿ ಒಂದಿಷ್ಟು ಅಭಿವೃದ್ಧಿ ಕಾಣುವಂಥದ್ದಾಗತ್ತೆ. ಅಂದರೆ ಇಂಪ್ಲಿಮೆಂಟ್ ಹೇಗೆ ಮಾಡಬೇಕು, ಅಪ್ಗ್ರೇಡ್ ವರ್ಷನ್ ಹೇಗಿರಬೇಕು, ಅದೆಲ್ಲವನ್ನು ಸ್ವಲ್ಪ ಕಷ್ಟಪಟ್ಟು ಕಲಿತೀರಾ. ಅದನ್ನು ನೀವು ಈ ವಾರ ನಿಮ್ಮ ಬಿಸ್ನೆಸ್ನಾಗೆ ಅಳವಡಿಸ್ಕೊಳ್ತೀರಾ. ಇದರಿಂದ ನಿಮಗೆ ಸ್ವಲ್ಪ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಈ ವಾರ ಆಗದೇ ಇದ್ರೂ ವ್ಯಾಪಾರದಲ್ಲಿ ಮುಂದಿನ ದಿನಗಳಲ್ಲಿ ಅನುಕೂಲ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೃಷಿಕರು ತುಂಬ ಕಷ್ಟಪಡ್ತಾ ಇದ್ದೀರಾ, ಆ ಕಷ್ಟಕ್ಕೆ ಪ್ರತಿಫಲ ಈ ವಾರ ಸಿಗುವಂಥದ್ದಾಗತ್ತೆ. ಅಂದರೆ ನೀವು ಬೆಳೆದಿರತಕ್ಕಂಥ ಬೆಲೆ ಆಗಿರ್ಬೋದು, ಅಥವಾ ನೀವು ಬೆಳೆದಿರುವಂಥ ಹೂವು ಆಗಿರ್ಬೋದು, ಆ ಎಲ್ಲ ಬೆಳೆದಿರುವಂತಹ ಪದಾರ್ಥಗಳಾಗಿರಲಿ, ಹೂವಾಗಿರಲಿ, ಅಥವಾ ಈ ತೆಂಗಿನಕಾಯಿ, ತೆಂಗಿನ ಎಳ್ನೀರು ಅಂತ ಎಲ್ಲ ಹೇಳ್ತೀವಲ್ಲ, ಯಾವುದೇ ಆಗಿರಲಿ ವ್ಯವಸಾಯದಿಂದ ಬಂದಿರತಕ್ಕಂಥದ್ದು ಏನಿದೆಯೋ ಅದಕ್ಕೆ ಖಂಡಿತವಾಗಿ ನಿಮ್ಮ ಒಂದು ಊಹೆಗೂ ಮೀರಿ ಲಾಭ ಸಿಗುವಂಥದ್ದಾಗತ್ತೆ ಈ ವಾರ ವ್ಯವಸಾಯದಾರರಿಗೆ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸು ವಿಷಯಕ್ಕೆ ಬರುವುದಾದರೆ ಖರ್ಚು ಒಂದಷ್ಟು ಜಾಸ್ತಿ ಆಗುತ್ತೆ ಈ ವಾರ. ಯಾಕೆ ಅಂದರೆ ಮನೆಗೆ ನೆಂಟರು ಬರುವಂಥದ್ದಾಗಿರ್ಬೋದು, ಅಥವಾ ನಿಮ್ಮ ವೈಯಕ್ತಿಕ ಖರ್ಚುಗಳು ಸ್ವಲ್ಪ ಯಾಕೋ ವೇಗ ಅನಿಸ್ಕೊಳ್ತಾ ಇದೆ. ಅಂದರೆ ಬೇಡದೇ ಇರೋ ವಿಷಯಕ್ಕೆ ಖರ್ಚುಗಳು ಈ ವಾರ ಬರುವಂಥದ್ದಾಗತ್ತೆ. ಎಲ್ಲೋ ಒಂದಿಷ್ಟು ವ್ಯಾಪಾರಕ್ಕಾಗಿ ತಿರುಗಾಟ ಇರ್ಬೋದು, ಅಥವಾ ನಿಮ್ಮ ವೈಯಕ್ತಿಕ ಕೆಲಸಕ್ಕಾಗಿ ತಿರುಗಾಟಗಳು ಇರ್ಬೋದು. ಈ ತಿರುಗಾಟದಿಂದ ವೃಥಾ ತಿರುಗಾಟ ಅಂತಿರೋ ಅಥವಾ ಕೆಲಸವಿದ್ದು ತಿರುಗಾಟ ಅಂತಿರೋ, ಆದರೆ ಖರ್ಚುಗಳು ಮಾತ್ರ ಪ್ರಾಮಾಣಿಕವಾಗಿ ಜಾಸ್ತಿ ಇರುತ್ತೆ ಅಂತಲೇ ತಿಳ್ಕೊಳ್ಳಿ. ಹಾಗಾಗಿ ವೃಷಭ ರಾಶಿಯವರಿಗೆ ಈ ವಾರ ಸ್ವಲ್ಪ ಖರ್ಚುಗಳು ಅಧಿಕವಾಗಿ ಕಾಣುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಳೆಯ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಎಲ್ಲೋ ನಿಮ್ಮ ಮತ್ತು ಅವರ ಮಧ್ಯೆ ಜಗಳಾಟ, ತಳ್ಳಾಟ, ನೂ ನೂಕಾಟ ಅಂತೇಳಿ, ಜಗಳಾಟ, ತಳ್ಳಾಟ, ನೂಕಾಟ ಆಗುವಂಥದ್ದಾಗುತ್ತೆ. ಸ್ವಲ್ಪ ಹುಷಾರಾಗಿರಿ ವೃಷಭ ರಾಶಿಯವರು. ಅಂದರೆ ನಿಮ್ಮ ಹಳೆಯ ಕೊಡು ತಗೊಳ್ಳೋ ವಿಷಯದಲ್ಲಿ ಆರ್ಥಿಕವಾಗಿ ನೀವು ಯಾರಿಗೋ ಕೊಟ್ಟಿದ್ದಿರ್ಬೋದು, ಅವರು ಕೊಡದೇ ಇರೋಂಥದ್ದಿರ್ಬೋದು. ಸಿಕ್ಕಾಗ ಒಂದಿಷ್ಟು ಬಲವಾದ ಮಾತುಗಳು, ಬಲವಾದ ಶಕ್ತಿಗಳು ಏನೋ ನಡೀತಾ ಇರುತ್ತೆ. ಅದೇ ಹೇಳ್ತಾ ಇರೋದು, ಕಳ್ಳ ಆ ಒಂದು ಆರ್ಥಿಕ ವಿಷಯವಾಗಿ ಸ್ವಲ್ಪ ಜಗಳಾಟ, ನೂಕಾಟ, ತಳ್ಳಾಟ ಇದು ಸ್ವಲ್ಪ ನಡೆಯುವಂಥದ್ದಾಗುತ್ತೆ. ಸ್ವಲ್ಪ ಮುತುವರ್ಜಿ ವಹಿಸ್ಕೊಂಡು ಸ್ವಲ್ಪ ಜ್ಞಾನದಿಂದ ಅಥವಾ ವಿಚಾರದಿಂದ ಆ ವ್ಯಕ್ತಿಯನ್ನು ಹೇಗೆ ನಾವು ಮಾತಾಡಿಸಿದರೆ ಆ ಹಣ ವಾಪಸ್ ಬರುತ್ತೆ ಎಂಬುದನ್ನು ವಿಚಾರ ಮಾಡಿ ಮೂವ್ ಹೊಡೆಯೋದಾದರೆ ತುಂಬ ಒಳ್ಳೆಯದು. ಆದರೆ ವಯಸ್ಸಿದೆ ಅಂತ ಹೇಳಿ ನೀವು ಹೋದದ್ದೇ ಆದಲ್ಲಿ ಸ್ವಲ್ಪ ಇನ್ನು ಡಿಲೇ ಆಗುವಂಥ ಅವಕಾಶಗಳು ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಆ ವ್ಯಕ್ತಿನ ಲಾಕ್ ಮಾಡೋದು ಹೇಗೂ ಅಂತ ಇನ್ನೂ ಸ್ವಲ್ಪ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಈ ವಾರನೇ ಆ ಹಣ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ನೀವು ಇಸ್ಕೊಂಡಿರ್ತಕ್ಕಂಥ ಹಣ ಸಾಲದ ರೂಪದಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಒಂದು ರೀತಿಯಲ್ಲಿ ವ್ಯಂಗ್ಯವಾಗಿ, ಆವೇಶಭರಿತವಾಗಿ ತಳ್ಳಾಟ, ನೂಕಾಟದಲ್ಲಿ ಕೇಳುವಂಥದ್ದು ಪರಿಸ್ಥಿತಿ ಬರ್ಬೋದು. ಹಾಗಾಗಿ ನಾವು ಹೇಳೋದಿಷ್ಟೇ, ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಆದರೆ ರಭಸವಾಗಿ, ವ್ಯಂಗ್ಯಭರಿತವಾಗಿ ಅಥವಾ ನೀವು ಕೂಡ ಒಂದು ರೀ ಒಂದು ರೀತಿಯಲ್ಲಿ ಪ್ರಚೋದನೆಗೊಳಗಾಗಿ ಮಾತನಾಡೋದು ತುಂಬ ಉತ್ತಮವಲ್ಲ ವೃಷಭ ರಾಶಿಯವರು. ಯಾಕಂದರೆ ನಿಮ್ಮ ಅನುಕೂಲಕ್ಕಾಗಿ ಅವರು ಸಾಲವನ್ನು ಕೊಟ್ಟಿರ್ತಾರೆ, ಆದರೆ ಕೊಡೋದು ನಿಮ್ಮದು ತಡವಾಗಿದೆ, ತಪ್ಪು ನಿಮ್ಮದಿದೆ, ಆದರೆ ವಾದ ಮಾಡೋದ್ರಿಂದ ಈ ಜನ ಆಗಿರಲಿ ಅಥವಾ ಅವರಾಗಿರಲಿ ಬೇರೆ ಯಾರು ಬೆಂಬಲಕ್ಕೆ ಬರಲ್ಲ. ಯಾಕೆಂದರೆ ತಪ್ಪು ನಿಮ್ಮದಿರೋದ್ರಿಂದ ಇಲ್ಲಿ ಸರೆಂಡರ್ ಆಗಿಬಿಡಿ. ಹೌದು, ನನ್ನ ಕಡೆಯಿಂದ ತಪ್ಪಾಗಿದೆ, ನಾನು ತಡವಾಗಿ ಕೊಡ್ತಾ ಇದ್ದೀನಿ, I agree. So ಮುಂದಿನ ವಾರ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಎಟ್ಲೀಸ್ಟ್ ಎಷ್ಟು ನಿಯರೆಸ್ಟ್ ಆಗುತ್ತೆ ಅಷ್ಟನ್ನು ಕೊಡ್ತೀನಿ. ಅಮೌಂಟ್ ಹೇಳಿಕೋಬೇಡಿ, ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಹೇಗಂತ ಏನು ಹೇಳಿಕೋಬೇಡಿ. ಜಸ್ಟ್ ಕನ್ವಿನ್ಸ್ ಮಾಡಿ, ನನಗೆ ಎಷ್ಟು ಆಗುತ್ತೆ ಅಷ್ಟು ನಿಯರೆಸ್ಟಾಗಿ ಕೊಡ್ತೀನಿ ಅಂತಲೇ ಹೇಳಿ. ಸೊ ಅಮೌಂಟು ಹೇಳಿದರೆ ಅದಕ್ಕೂ ಲಾಕ್ ಆಗ್ತೀರ, ಹಾಗಾಗಿ ಬೇಡ, ಅಮೌಂಟ್ ಹೇಳೋದು ಬೇಡ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮಗೆ ಬಂದು ನಾನೇ ಸ್ವತಃ ಬಂದು ತಲುಪಿಸ್ತೀನಿ ಅಂತ ಹೇಳಿ. ಸೊ ಈ ಒಂದು ಮಾತಿನಿಂದ ಅವರ ಮೇ ನಿಮ್ಮ ಮೇಲೆ ವಿಶ್ವಾಸ ಬರುತ್ತೆ. ಆದರೆ ದರ್ಪ, ಏನ ಕೊಡ್ತೀನಿ ಹೋಗು, ಏನು ಮಾಡ್ಕೊಳ್ತೀಯ ಮಾಡ್ಕೊ ಹೋಗು, ಹೀಗಂದಾಗ ಏನಾಗುತ್ತೆ, ನಿಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋರು ಮೂಡುತ್ತೆ. ಹಾಗೂ ಸುತ್ತಮುತ್ತಲಿನ ಫ್ರೆಂಡ್ಸ್ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಕೂಡ ಅಲರ್ಟ್ ಆಗಿಬಿಡ್ತಾರೆ. ಮುಂದೆ ನೀವೇನಾದರೂ ಆರ್ಥಿಕ ವಿಷಯವಾಗಿ ಸ್ವಲ್ಪ ಮತ್ತೆ ಹಣ ಬೇಕು ಅಂತ ಹೋದಾಗ ಎಲ್ಲರೂ ಬಾಗಿಲು ಬಂದ್ ಅನ್ನೋ ರೀತಿಯಲ್ಲಿ ಕ್ಲೋಸ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಆವಾಗ ಮುಂದೆ ಯಾರೂ ನಿಮಗೆ ಸಹಾಯಕ್ಕೆ ಬರೋದಿಲ್ಲ. ಹಾಗಾಗಿ ಯೋಚನೆ ಮಾಡಿಬಿಟ್ಟು ಮಾತಾಡೋದು ತುಂಬ ಉತ್ತಮ ಅಂತ ನಾವು ವೃಷಭ ರಾಶಿಯವರಿಗೆ ಹೇಳ್ತಾ ಇದ್ದೀವಿ. ಆರ್ಥಿಕ ವಿಷಯದಲ್ಲಿ ತುಂಬ ಜಾಗ್ರತೆ ಈ ವಾರ ಇರಿ. ಕೊಡೋದಾಗಿರಲಿ, ತಗೊಳ್ಳೋದಾಗಿರಲಿ, ಅಥವಾ ನಿಮ್ಮ ಹಳೆಯ ವಸೂಲಿದಾಗಿರಲಿ, ಅಥವಾ ನೀವು ಇನ್ನೊಬ್ಬರಿಗೆ ಕೊಡೋದಾಗಿರಲಿ, ಈ ವಿಷಯದಲ್ಲಿ ತುಂಬ ಜಾಗ್ರತೆ ಇರಿ. ಇನ್ನು ಭೂಮಿ ವ್ಯವಹಾರ, ಆಸ್ತಿ ಸಂಬಂಧ ವಿಷಯಗಳಿಗೆ ಇದು ಸ್ವಲ್ಪ ಯಾಕೋ ನಿಮಗೆ ನೆಗೆಟಿವ್ ರೀತಿಯಲ್ಲಿ ಕಾಣುವಂಥದ್ದಾಗತ್ತೆ. ಮಾರೋದ್ರಿಂದ ನಷ್ಟ ಬರ್ಬೋದು, ತಗೊಳ್ಳೋದ್ರಿಂದನೂ ನಷ್ಟ ಆಗ್ಬೋದು. ಹಾಗಾಗಿ ಒಂದಿಷ್ಟು ದಿನಗಳ ಕಾಲ ಇದನ್ನು ಪೋಸ್ಟ್ಪೋನ್ ಮಾಡೋದೇ ತುಂಬ ಉತ್ತಮ. ಒಂದು ವೇಳೆ ಇಲ್ಲ ನನಗೆ ಆರ್ಥಿಕವಾಗಿ ಶಕ್ತಿ ಇಲ್ಲ, ಮಾರಿದ್ರೇ ದುಡ್ಡು ಅಂತ ಹೇಳಿದ್ರೆ ತುಂಬ ನಷ್ಟವಾಗುತ್ತೆ. ಇಲ್ಲ ಇದು ಕಡಿಮೆಗೆ ಸಿಗ್ತಾ ಇದೆ, ಹೀಗೆ ನಾನು ತೊಗೊಂಡ್ಬಿಟ್ರೆ ಒಳ್ಳೆಯದು ಅಂತೇಳಿ ನೀವು ತೊಗೊಂಡು ಕೈ ಹಾಕಿದ್ದೇ ಆದಲ್ಲಿ ಮರುದಿನವೇ ಅದು ಮಾರ್ಕೆಟ್ ವ್ಯಾಲ್ಯೂ ಡೌನ್ ಆಗಿಬಿಡುತ್ತೆ. ಹೀಗಾಗಿ ಸ್ವಲ್ಪ ವಿಚಾರ ಮಾಡಿ ಮುಂದುವರಿಯೋದು ತುಂಬ ಉತ್ತಮ ಅಂತ ಹೇಳ್ತೀವಿ. ಇನ್ನು ದಾಂಪತ್ಯ ವಿಷಯದಲ್ಲಿ ಹೇಳೋದಾದರೆ ಸ್ವಲ್ಪ ಸಹಕಾರ ಗಂಡ ಹೆಂಡತಿಯರಲ್ಲಿ ನಡೀತಾ ಇರುತ್ತೆ. ಸೊ ದಾಂಪತ್ಯದಲ್ಲಿ ವಿರಸ ಕಡಿಮೆ ಆಗ್ತಾ ಬರುತ್ತೆ, ನಿಮ್ಮಲ್ಲಿ ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ. ಹಾಗೂ ಒಬ್ಬರನ್ನೊಬ್ಬರನ್ನು ಪ್ರೀತಿ ಮಾಡುವಂತಹ ವಿಷಯಗಳಿಗೆ ಎಲ್ಲೋ ಅನುಕೂಲಕರ ವಾತಾವರಣ ಮೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದ ವಿಷಯದಲ್ಲಿ ಮನೆಯಲ್ಲಿ ಒಂದಿಷ್ಟು ಶುಭ ಕಾರ್ಯಗಳು ನಡೆಯುವಂಥದ್ದಾಗತ್ತೆ. ನಿಮ್ಮ ಒಂದು ಮುಂದಾಳತ್ವದಲ್ಲಿ ಯಶಸ್ವಿಯಾಗುವಂಥದ್ದು ಆಗತ್ತೆ. ಹಾಗೂ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಕುಟುಂಬದ ಸದಸ್ಯರೆಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅವರದೇ ಆದಂಥ ಪ್ರಶಂಸೆಯ ಮಾತುಗಳನ್ನು ಆಡುವಂಥವರಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದಲ್ಲಿ ಒಂದಿಷ್ಟು ಸುಧಾರಣೆ ಕಂಡುಬರುತ್ತೆ. ತುಂಬ ದಿನಗಳ ನಂತರ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆಯಾಗಿ ಲವಲವಿಕೆಯಿಂದ ಚಿರ ಯೌವನ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಈ ವಾರ ಮಾಡುವಂಥರಾಗ್ತೀರಾ ವೃಷಭ ರಾಶಿಯವರು ಅಂತಲೇ ಹೇಳ್ಬೋದು. ಆದರೂ ಎಲ್ಲೋ ನಿಮಗೆ ಸ್ವಲ್ಪ ಈ ಆಫ್ ಹೆಡ್ಡೇಕು ಹಾಗೂ ಈ ಬಾಯಿ ದುರ್ವಾಸನೆ ಅಂತೀವಿ, ಅದು ಯಾಕೋ ನಿಮ್ಮಲ್ಲಿ ಜಾಸ್ತಿ ಕಾಣುವಂತಾಗುತ್ತೆ ಈ ವಾರ. ಇದಕ್ಕೆ ಒಂದು ಸ್ವಲ್ಪ ನೀವು ನಿಮ್ಮದೇ ಆದಂಥ ಫ್ಯಾಮಿಲಿ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ಬಾಯಿ ವಾಸನೆ ಬರಬಾರ್ದು. ಜಾಸ್ತಿ ವಾಸನೆ ಬಂತಂದರೆ ತಲೆಯಲ್ಲಿ ನೆಗೆಟಿವ್ಸ್ ಮುಂದಿನ ದಿನಗಳಲ್ಲಿ ಜಾಸ್ತಿ ತುಂಬಿಕೊಳ್ಳುತ್ತೆ. ಹಾಗಾಗಿ ಈ ಬಾಯಿ ದುರ್ವಾಸನೆ ಬರದೇ ಇರುವಂಗೆ ಏನಾದರೂ ಟ್ರೀಟ್ಮೆಂಟ್ ಇದ್ದರೆ ಅದನ್ನು ಈಗಲೇ ತೆಗೆದುಕೊಳ್ಳೋದು ತುಂಬ ಉತ್ತಮ. ಯಾಕಂದರೆ ಸಣ್ಣ ಪ್ರಮಾಣದಲ್ಲಿ ಇದ್ದಾಗೆ ನಾವು ಅದಕ್ಕೆ ಸ್ವಲ್ಪ ಮುತುವರ್ಜಿ ವಹಿಸಿದೆ ಅದು ದೊಡ್ಡ ಪ್ರಮಾಣದಲ್ಲಿ ಖರ್ಚನ್ನು ಕಡಿವಾಣ ಹಾಕುತ್ತೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಎಲ್ಲೋ ಇದೇ ವಿಷಯಕ್ಕೆ ಅನುಗುಣವಾಗಿ ಅದು ಅತಿರೇಕಕ್ಕೆ ಖರ್ಚಿಗೆ ಕಾರಣವಾಗ್ಬೋದು ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಶುಕ್ರವಾರ ದಿನ ವರಮಹಾಲಕ್ಷ್ಮಿಯ ಪೂಜೆ ಇದೆ. ಸೊ ಲಕ್ಷ್ಮೀ ಪೂಜೆಯನ್ನು ಮನೆಯಲ್ಲಿ ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಡನೆ ಆಚರಣೆ ಮಾಡಿ. ಇದರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಎಲ್ಲಾದರೂ ನಡೀತಾ ಇದ್ದರೆ ಶನಿವಾರ ದಿನ ಇದೆ, ಸೊ ಮಾಡಿ. ಹುಣ್ಣಿಮೆಯ ದಿನ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸೋದ್ರಿಂದ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಭಾಗ್ಯಗಳು ಆ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ನಿಮಗೆ ಕೊಡುವಂಥದ್ದಾಗ್ತಾನೆ ಅಂತಲೇ ಹೇಳ್ಬೋದು. ಇದಿಷ್ಟು ಈ ವಾರದ ಪರಿಹಾರಗಳು ಮತ್ತು ಈ ವಾರದ ಫಲಾಫಲಗಳು ಈ ವೃಷಭ ರಾಶಿಯವರಿಗೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇದ್ದೀವಿ. ಈ ಕಳೆದ ಒಂದು ತಿಂಗಳಿಂದ ನಿಮಗೆ ನಿಯತ್ತಾಗಿ ಅಥವಾ ಪ್ರಾಮಾಣಿಕವಾಗಿ ಈ ಸಾಪ್ತಾಹಿಕ ಭವಿಷ್ಯ ಆಗಿರ್ಬೋದು ಹಾಗೂ ಮಾಸಿಕ ಭವಿಷ್ಯ ಆಗಿರ್ಬೋದು ಹಾಗೂ ಇನ್ನಿತರ ವಿಷಯಗಳನುಗುಣವಾಗಿ ನಾವು ಕೊಡ್ತಕ್ಕಂಥ ಮಾರ್ಗದರ್ಶನ ಆಗಿರ್ಬೋದು, ಈ ಒಂದು ವಿಷಯಕ್ಕನುಗುಣವಾಗಿ ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.